Hi guys, hi everyone. So first ಹೇಳ್ಬಿಡ್ತೀನಿ, ಗುಡ್ ಈವ್ನಿಂಗ್. ಅಂತ ಮುಂಚೆ ನೋಡೈತೆ. ನಡಿ ಮಗ್ನೆ, ನಡಿ, ಬಾಯ್ ಮಾಡು ಎಲ್ರಿಗೂನು. ಬಾಯ್ ಬಾಯ್ ಬಾಯ್. ನಡಿ ಮಗ್ನೆ. ಮೊಲೆ ಶೂಸ್ ಹಾಕೋದಲ್ವಾ ಮೊಲೆ ಅವನಿಗೆ? ನಿಧಾನ ಕಣೋ.
ಅಜ್ಜಿ ಬಾರಜ್ಜಿ.
ಹಾಯ್ ಗೈಸ್, ಹಾಯ್ ಎಲ್ರಿಗೂ. ಸೊ ನಾವ್ ಇವತ್ತು ಎಕ್ಸಿಬಿಷನ್ಗೆ ಹೋಗ್ತಿದೀವಿ. ಅದು ಇವಾಗ ಸಂಜೆ ಆರೂವರೆ ಆಗಿದೆ, ಇವಾಗ ಹೋಗ್ತಿದೀವಿ. And this is my outfit and your Devi outfit, white trouser with.
ಮುಚ್ಚು ಬಾಯ್.
ಇಲ್ಲ, ನಾನ್ ಮಾಡ್ಲೇಬೇಕು.
ಬಾಯ್ ಮುಚ್ಚ.
ಆಂಟಿ ಏನು ಗೊತ್ತಾ, ಏನಾದ್ರೂ ಫಂಕ್ಷನ್ ಇದೆ ಅಂತ ಹೇಳಿದ್ರೆ ಅದ್ರ ಹಿಂದಿನ ದಿನ ನಂದು ಬ್ಲೌಸ್ ಎಲ್ಲಾನು ಕೊಡೋದು.
ಖಂಡಿತ ಖಂಡಿತ.
ಇವಾಗ ಎಷ್ಟೊಂದ್ ಕೊಟ್ಟಿದ್ದೀನಿ.
ಒಂದ್ಸಲಿ ಫಂಕ್ಷನ್ ಇವಾಗ ಕೊಟ್ಟಿದ್ದೀನ ಇಲ್ವಾ ಬ್ಲೌಸ್ ಹೇಳು.
ಕೊಟ್ಟಿದ್ದೀರಾ?
ಮತ್ತೆ
ಇವಾಗ ಕೊಟ್ಟಿರೋವೆಲ್ಲಾನು. ನಮ್ ಪಾಪಗ್ ಮಾತ್ರ ಎಂತದು ಕೈ ನಿಲ್ಲಲ್ಲ ಇವನಿಗೆ. ನಾವ್ ಅನ್ಕೊಂಡಿದ್ದು ಬಸ್ಸಲ್ಲೇ ಹೋಗ್ಬಿಡೋಣ ಅಂತ ಅನ್ಕೊಂಡ್ವಿ. ಬಟ್ ಬಸ್ಗಳು ಯಾವ್ದು ಸಿಗದೆ ಇರೋ ಕಾರಣ ನಾವು ಆಟೋದಲ್ಲೇ ಹೋಗುವಂತ ಸಿಚುವೇಶನ್ ಬಂತು. ಆಟೋದಲ್ಲಿ ಹೋಗ್ತಾ ಇದ್ವಿ. ಆ ನಮ್ ಇದು ನಮ್ಮ ಹಾಸನಲ್ಲಿ ಈ ಎಕ್ಸಿಬಿಷನ್ ಇರುವಂತದ್ದು ಆ ತಣ್ಣೀರ್ಹಳ್ಳದಲ್ಲಿ ಇರುವಂತಹ ಎಕ್ಸಿಬಿಷನ್ ಇದು. ಕವನ ಐಸ್ ಕ್ರೀಮ್, ಕವನ ಐಸ್ ಕ್ರೀಮ್ಸ್ ವತಿಯಿಂದ ಅಂತ ಸಮಥಿಂಗ್ ಏನೋ ಇತ್ತು ಬೋರ್ಡು. ಗುಡ್ಡು ಕೂಡ ಅಷ್ಟೊತ್ತಿಗೆ ಮಲ್ಕೊಬಿಟ್ಟಿದ್ದ, because ಮಧ್ಯಾಹ್ನ ಅವ್ನು ಬೇಗ ಎದ್ದಿದ್ದ ಅನ್ನೋದಕ್ಕೋಸ್ಕರ ಬೇಗ ಮಲ್ಕೊಂಡ. ಅವನಿಗೆ ಸ್ಲಿಪ್ಪರ್ ನಾವು ಅಷ್ಟು ಇಷ್ಟು ಅಂತ ತಗೋರ್ತೀವಿ, ಬಟ್ ಅವನ ಹಾಕೊಳ್ಳೋದೇ ಇಲ್ಲ, ಬಿಚ್ಚಿ ಎಸ್ದು ಬಿಡ್ತಾನೆ. ನಿದ್ದೆಗಣ್ಣಲ್ಲೆಲ್ಲ ಬಿದೋಗ್ಬಿಟ್ಟಿತ್ತು. ಅದನ್ನೆಲ್ಲ ತಗೊಂಡು ನಾವು ಕೂಡ ಫಸ್ಟೇ ಹೋದ್ವಿ. ಮಮ್ಮಿಯವರು ನಮ್ಮ ಹಿಂದೆ ಬಂದ್ರು, because ಅವ್ರು ಬೈಕಲ್ಲಿ ಬಂದ್ರು. ಎದ್ದೊಳ್ಸು, ಇವನ್ಗೆ ಅಂತಾನೆ ಕರ್ಕೊ ಬಂದಿದೀವಿ. ನನ್ ಮಗ ಮಲ್ಕೊಂಡ್ಬಿಟ್ಟವನೆ. ಸಿ ಈಗಲ್ ಅದ್ ಎಷ್ಟು ರಿಯಲಿಸ್ಟಿಕ್ ಆಗಿ ಕಾಣಿಸ್ತೈತೆ ನೋಡು. ಬಂಗಾರಿ ಎದ್ದೋಳು, ಏಯ್ ಬಂಗಾರಿ,
ಇಲ್ಲ ನೋಡಿಲ್ಲಿ.
ಇಲ್ಲಿ ಮೈಕ್ ಕೊಡ್ತೀನಿ, ಮಾತಾಡುವಂತೆ.
ಇಲ್ಲಿ ಇಲ್ಲಿ.
ಇರು, ಮಮ್ಮಿ ಬರೋವರೆಗೂ ಮಲ್ಕೊಳ್ಳಿ. ಗೊತ್ತಿಲ್ಲ ಆಕ್ಚುಲಿ ಏನ್ ಗೊತ್ತಾ, ಡೈರೆಕ್ಟ್ ಆಗಿ ಇಲ್ಲಿ ನಿಂತ್ಕೊಂಡ್ ನೋಡಿದ್ರೆ ಸಿಕ್ಕಾಪಟ್ಟೆ ಭಯ ಆಗುತ್ತೆ. ದೃಷ್ಟಿ ಆಗ್ಬಾರ್ದು ಅಂತ ಬೇರೆ ಇದ್ ಬೇರೆ ಹಾಕಿದ್ದಾರೆ, ದೃಷ್ಟಿ ಹೋಗ್ಬೋದು. ಓಕೆ, ಸೌಂಡ್ ನೋಡಿ ಹಂಗೆ ಸುಮ್ನೆ ಕೇಳಿಸ್ ಕೇಳಿಸ್ತಿದ್ಯಾ? ಅಮ್ಮ ಹೆಂಗಿದೆ ಎಕ್ಸ್ಪೀರಿಯನ್ಸ್, ಹೆಂಗಿದೆ ಹೇಳು.
ಒಳಗ್ ಹೋದ್ಮೇಲೆ ಗೊತ್ತಾಗುತ್ತೆ ಎಕ್ಸ್ಪೀರಿಯನ್ಸ್ ಹೆಂಗಿದೆ ಏನು ಅಂತ. ಆದ್ರೆ ಮಾತ್ರ ಆದ್ರೆ ಮಾತ್ರ ಮುಂದೆ ಮಾತ್ರ ಮಸ್ತಾಗಿದೆ. ಒಳಗಡೆ ಹೋದ್ರೆ ಹೆಂಗಿರುತ್ತೆ ಗೊತ್ತಿಲ್ಲ.
ಹೆಂಗಿದೆ ಅಂತ ನಿಜ ಗೊತ್ತಿಲ್ಲ.
ಆ, ನಮ್ಮ ಮಮ್ಮಿ ವೇಟ್ ಮಾಡ್ತಾ ಇದ್ದೀವಿ. ಇನ್ನು ನಮ್ಮ ಮಮ್ಮಿ ಬಂದಿಲ್ಲ. ನಾನ್ ನನ್ ತಂಗಿ ಫಸ್ಟ್ ಬಂದಿದ್ದೀವಿ. ನನ್ ಮಗ ಆ ಅವ್ನ್ ಮಾತಾಡ್ತಾನಂತ ಕೇಳಿ ಏನ್ ಮಾತಾಡ್ತಾನೆ ಅವನು.
ಹಲೋ ಅನ್ನು, ಒಂದ್ ರಿಮೋಟ್ ಅನ್ಕೊಂಡಿದ್ದಾನೆ. ಹಲೋ ಅನು. ನಮ್ಮ ಮಮ್ಮಿ ಇವಾಗ ಬಂತು ಬೈಕಲ್ಲಿ. ಅವರು ಸ್ವಲ್ಪ ಎ ಟಿ ಎಂ ಹೋಗ್ಬೇಕಿತ್ತು, ಅದಕ್ಕೆ ಎ ಟಿ ಎಂ ಹೋಗಿದ್ರು. ಇವಾಗ ಬರ್ತಾ ಐತೆ ನಮ್ಮ ಮಮ್ಮಿ. ಸ್ವೆಟರ್ ಹಾಕೊಂಬರಮ್ಮ ಅಂದ್ರೆ ಹಾಕೊಂಬರಲ್ಲ, ಈಗ ಮುದ್ರಕೊಂಬರ್ತೈತೆ. ನಮ್ಮ ಮಮ್ಮಿ ರಿಯಾಕ್ಷನ್ ನೋಡಿ, ಅದನ್ನ ನೋಡಿ ಇಳಿತಾ ಇಲ್ಲ ಎದ್ರಕೊಂಡು ಎದ್ಬಿಡ್ತು ನನ್ ಮಗು. ಅಮ್ಮ ಏನ್ ಹೇಳ್ತೀರಾ ಗೊರಿಲ್ಲ ನೋಡಿ, ಏನ್ ಹೇಳ್ತೀಯಮ್ಮ?
ಹೇಳು ಹೇಳು.
ಅಲ್ಲೋಡು.
ಅಮ್ಮ, ಹಾರ್ಸಿಗೆ ಇಲ್ಲಿ ಇಲ್ಲೋಡು, ನಿನಗೆ ಹೆಂಗ್ ಫುಡ್ ತಿನ್ನಿಸ್ತೀವಿ ಹಾರ್ಸಿಗೆ ಹಂಗ್ ಫುಡ್ಡು. ಅಲ್ಲ ಅಲ್ಲ, ಕಬ್ಬಿನ ಜ್ಯೂಸ್. ಅಮ್ಮ, ಇಲ್ಲಿ ಎಕ್ಸಿಬಿಷನ್ ನೋಡಿ ಇಲ್ಲಿ.
ಎಕ್ಸಿಬಿಷನ್ಗೆ ಹೋದಾಗ ತೇಜು ಅವ್ರು ಕೂಡ ಬಂದರು. ಅಂದ್ರೆ ಮೀನ್ಸ್ ಅವ್ರು ಒಳಗೆ ಬರಲಿಲ್ಲ, because ಅವ್ರಿಗೆ ಸ್ವಲ್ಪ ಲೇಟ್ ಆಗುತ್ತೆ, ಅಮ್ಮ ಒಬ್ಬರೇ ಇರ್ತಾರೆ ಅಂತ ಹೇಳ್ಬಿಟ್ಟು ಜಸ್ಟ್ ಮಾತಾಡ್ಸ್ಕೊಂಡು ಹೋದ್ರು. ಅವ್ರಿಗೆ ಈ ವಿಡಿಯೋದಲ್ಲೆಲ್ಲ ಅಷ್ಟು ಇಂಟ್ರೆಸ್ಟ್ ಇಲ್ಲ, because ಅವ್ರಿಗೆ ಕ್ಯಾಮ್ರಾ ಶೈ ಫೀಲ್ ಜಾಸ್ತಿ ಇದೆ. ಹಾಗಾಗಿ ವಿಡಿಯೋಸ್ ಎಲ್ಲ ನಾನೇ ಮಾಡ್ಕೋಬೇಕು. ಬಟ್ ರಿಸ್ಟ್ರಿಕ್ಷನ್ಸ್ ಏನಿಲ್ಲ, ವಿಡಿಯೋಸ್ ಮಾಡಬೇಡ, ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಇರಬೇಡ ಅನ್ನೋದೇನು ರಿಸ್ಟ್ರಿಕ್ಷನ್ಸ್ ಇಲ್ಲ. ಅವ್ರ ಒಪಿನಿಯನ್ ಎಲ್ಲ ನಾನು ಒಂದು ವ್ಲಾಗಲ್ಲಿ ಹಾಕ್ತೀನಿ. ಬಟ್ ಖುಷಿ ಆಗುತ್ತೆ ಅವ್ರು ಬಂದು ಮಾತಾಡ್ಸ್ಕೊಂಡು ಹೋದ್ರು ಅಲ್ಲ. ಆಮೇಲೆ ಯಾರಿಗೆ ವಿಡಿಯೋ ಕಾಲ್ ಮಾಡ್ತಿದ್ಯಾ ಅಂತ ಎಲ್ಲ ಹೇಳ್ತಾ ಇದ್ರು. ಆಮೇಲೆ ನನಗೆ ಅಲ್ಲೇ ರಿಯಾಕ್ಷನ್ ನೀವೇ ನೋಡಿದ್ರೆ ಅಲ್ವಾ, ವಿಡಿಯೋ ಮಾಡಬೇಡ ನಂದು ಅಂತ ಕೂಡ ಹೇಳ್ತಿದ್ರು ಅವರು. ಗುಡ್ಡು ಹೇಗೆ ಅಂತ ಹೇಳಿದ್ರೆ ಹೊಸ ಜನಗಳ ಹತ್ರ ಅಷ್ಟು ಬೇಗ ಹೋಗಲ್ಲ, ತುಂಬಾ ಹತ್ತು ಬಿಡ್ತಾನೆ. ಬಟ್ ತೇಜ್ ಅವ್ರ ಹತ್ರ ಹೋದ, ಅವನು ಮೇ ಬಿ ಬೈಕ್ ನೋಡ್ಬಿಟ್ಟು ಹೋಗಿದ್ದು ಅನ್ಸುತ್ತೆ. ಅವರು ನೋಡಿ ಅಂತೂ ಹೋಗಿರಲ್ಲ, ಬಟ್ ಬೈಕ್ ನೋಡಿ ಹೋದ. ಅವನು ಸೈಲೆಂಟ್ ಆಗಿ ಕುತ್ಕೊಂಡಿದ್ದ. ಅವರು ಒಂದ್ ರೌಂಡ್ ಕರ್ಕೊಂಡು ಹೋಗ್ತೀನಿ ಅಂತಿದ್ರು, ಬಟ್ ಹೋಗ್ಲಿಲ್ಲ. ಅಲ್ಲಿ ಸೈಲೆನ್ಸರ್ ಎಲ್ಲ ಕಂಪ್ಲೀಟ್ ಆಗಿ ಸುಟ್ಟಾಯ್ತು ಅಂತ ಹೇಳಿ ಚೆನ್ನಾಗಿ ಅವ್ರ ಜೊತೆನೂ ಹೊಂದ್ಕೊಂಡು ಹೋಗ್ತಿದ್ದಾನೆ ಅವನು. ಹಾಗೆ ತೇಜು ಬಗ್ಗೆ ತುಂಬಾ ಜನ ಕ್ವಶನ್ಸ್ನ ಕೇಳ್ತಿದ್ದೀರಾ, ಲವ್ ಮ್ಯಾರೇಜ್, ಅರೇಂಜ್ ಮ್ಯಾರೇಜ್ ಅಥವಾ ಏನ್ ಬಿಸ್ನೆಸ್ ಏನ್ ಎತ್ತ ಅಂತ ಅದೆಲ್ಲ ಕಂಪ್ಲೀಟ್ ಆಗಿ ಹೇಳ್ತೀನಿ. ಲಾಸ್ಟ್ ಟೈಮ್ ಸಂತೆಪೇಟೆ ಹತ್ರ ಇರುವಂತ ಎಕ್ಸಿಬಿಷನ್ಗೆ ಹೋಗಿದ್ವಿ. ಅವಾಗ ಏನು ಅಂತ ಹೇಳಿದ್ರೆ ಕಂಪ್ಲೀಟ್ ಒರಿಜಿನಲ್ ಬರ್ಡ್ಸ್ ಇದನ್ನೆಲ್ಲ ಇಟ್ಟಿದ್ರು. ಬಟ್ ಇಲ್ಲಿ ಆರ್ಟಿಫಿಷಿಯಲ್ದು ಸೆಟ್ಟಿಂಗ್ಸ್ನ ಮಾಡಿದ್ರು, ತುಂಬಾ ಚೆನ್ನಾಗಿತ್ತು. ನನ್ಗನ್ಸಿದ್ದೇನಂತ ಹೇಳಿದ್ರೆ ಒರಿಜಿನಲ್ ಓಕೆ ಫೈನ್, ಅದು ಜೀವ ಇರುತ್ತೆ, ನೋಡೋಕೆಲ್ಲ ಮಸ್ತಾಗಿರುತ್ತೆ. ಇದು ಮಕ್ಳುಗಳಿಗೆಲ್ಲ ಸ್ವಲ್ಪ ಲೈಟಿಂಗ್ಸ್ ಎಲ್ಲ ಜಾಸ್ತಿ ಹಾಕಿ ಮಾಡಿರೋದ್ರಿಂದ ತುಂಬಾ ಅಂದ್ರೆ ತುಂಬಾ ಎಂಜಾಯ್ ಮಾಡ್ತಾರೆ ನಮ್ಗಳಿಗಿಂತ ಮಕ್ಳುಗಳಿಗೆ. ಮತ್ತೆ ಅವ್ರಿಗೆಲ್ಲದನ್ನು ತೋರಿಸಿ ಇದು ಇಂಥ ಪಕ್ಷಿ ಅಥವಾ ಇದು ಇಂಥ ಪ್ರಾಣಿ ಅಂತ ಹೇಳಲಿಕ್ಕೆ ಮಾತ್ರ ಮಸ್ತಾಗಿತ್ತು. ಒಂದು ಕಾನ್ಸೆಪ್ಟ್ ಸೂಪರ್ ಆಗಿದೆ. ಮೇ ಬಿ ಕವನ ಐಸ್ ಕ್ರೀಮ್ಸ್ನೇ ಇರಬೇಕು. ಅವನು ಪ ಗುಡ್ಡು ಕೂಡ ತುಂಬಾ ಅಂದ್ರೆ ತುಂಬಾ ಎಂಜಾಯ್ ಮಾಡ್ದ. ಅಂದ್ರೆ ಸ್ಟಾರ್ಟಿಂಗ್ ಟ್ರಬಲ್ ಅವನಿಗೆ ಗೊತ್ತಲ್ಲ ನಿಮ್ಗೇನೆ, ಅವ್ನು ಸ್ವಲ್ಪ ಹೆದ್ರುಕೊಂಡು ಅದನ್ನೆಲ್ಲ ಅದ್ರ ಮೂಮೆಂಟ್ಸ್ ಎಲ್ಲ ನೋಡಿ ಹೆದ್ರುಕೋತಿದ್ದ. But end of the day ತುಂಬಾ ಚೆನ್ನಾಗಿ ಅವನು ಎಂಜಾಯ್ ಮಾಡ್ದ. ನನ್ನ ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ಫಾಲೋವರ್ಸ್ ಆಗಿರ್ಬೋದು, ತುಂಬಾ ಜನ ತುಂಬಾ ತರ ಕ್ವಶನ್ಸ್ನ ಕೇಳ್ತಿರ್ತಾರೆ. ಮೋಸ್ಟ್ ಆಫ್ ತೇಜ್ ಅವ್ರ ಬಗ್ಗೆ, ನಿಮ್ದು ಅರೇಂಜ್ ಮ್ಯಾರೇಜ್ ಅನ್ಸುತ್ತೆ, because ಹೋಗಿ ಬನ್ನಿ ಅಂತೆಲ್ಲ ಮಾತಾಡಿಸ್ತಿರ್ತೀರಾ, ಲೈಕ್ that ಈ ತರ ಕ್ವಶನ್ಸ್ನ ರೈಸ್ ಆಗಿರುತ್ತೆ. ಇನ್ನೊಂದು ಲವ್ ಮ್ಯಾರೇಜ್ ಅನ್ಸುತ್ತೆ, because ಅವ್ರ ಜೊತೆ ಜಾಸ್ತಿ ಕ್ಲೋಸ್ ಆಗಿದ್ದೀರಾ ಅಂತ ಹೇಳಿ ತುಂಬಾ ಅಂದ್ರೆ ತುಂಬಾ ಕ್ವಶನ್ಸ್ ಬರುತ್ತೆ. ಎರಡೂ ಕಡೆ ಕ್ವಶನ್ಸ್ ಇರುತ್ತೆ ಅಲ್ವಾ, ಅದಕ್ಕೆಲ್ಲ ನಾನು ಆನ್ಸರ್ ಮಾಡ್ತೀನಿ. ಬಟ್ ನನ್ನ ಮದುವೆ ಆದ ನಂತರದಲ್ಲಿ ನಾನು ನಿಮ್ಗೆ ಕ್ವಶನ್ಗೆ ಆನ್ಸರ್ ಮಾಡ್ತೀನಿ, because ಇವಾಗ ಮಾಡಿದ್ರೆ ನಿಮ್ಗೆ ಇಂಟ್ರೆಸ್ಟ್ ಹೋಗ್ಬಿಡತ್ತೆ. ಹಾಗಾಗಿ ನಾನು ಖಂಡಿತವಾಗ್ಲೂ ನಾನು ಆದಷ್ಟು ಬೇಗ ನನ್ನ ಮದುವೆ ಆಗಿದ ನಂತರದಲ್ಲೇನೆ ನಾನು ಅವ್ರ ಜೊತೆನೆ ವಿಡಿಯೋಸ್ನ ಮಾಡಿ ಹಾಕ್ತೀನಿ. ಹಾಗೇನೆ ನಿಮ್ ಕ್ವಶನ್ಸ್ ಹಾಗೆ ಇರ್ಲಿ, ಇನ್ನೂ ಕ್ವಶನ್ಸ್ನ ಕೇಳ್ತೀರಿ, ನಾನು ಕಂಪ್ಲೀಟ್ ಆಗಿ ನೋಟ್ ಮಾಡ್ಕೋತಿದ್ದೀನಿ.
ನಾನ್ ಮಾತ್ರ ಎಲ್ಲದಕ್ಕೂ ಆನ್ಸರ್ ಮಾಡ್ಕೊಂಡು ಹೋಗ್ತೀನಿ.
ತುಂಬಾ ಚೆನ್ನಾಗಿದೆ ಮತ್ತೆ ಸ್ಪೇಷಿಯಸ್ ಇದೆ. ತೀರಾ ಏನ್ ಜಾಸ್ತಿ ಏನು ರಶ್ ಅಂತ ಏನಿಲ್ಲ. ಆರಾಮಾಗಿ ಕುತ್ಕೊಂಡು ಆರಾಮಾಗಿ ಎದ್ಕೊಂಡು ಹೋಗ್ಬೋದು ಬೇಕಿದ್ರೆ. ಸಾಂಗ್ ಮಾತ್ರ ಇನ್ನೂ ಚೆನ್ನಾಗಿರೋದ್ ಹಾಕಿದ್ದಾರೆ. ಹೋಗ್ತೀಯಾ ಮಕ್ಳೇ ಇದ್ರಲ್ಲಿ? ನನ್ನನ್ ಕಳಿಸ್ತಾರಾ? ಆ ನನ್ನನ್ ಮಕ್ಕಳು ತೋರಿಸ್ತಾರೆ ಅದ್ರೊಳಗೆ. ಮಕ್ಳಿಗೆ ನನ್ನನ್ನೇನ್ ಮಕ್ಳು ಅನ್ಕೊಂಡಿದ್ಯಾ?
ಗುಡ್ಡನ ಯಾವುದೇ ಒಂದು ಎಕ್ಸಿಬಿಷನ್ ಆಗಿರ್ಬೋದು ಅಥವಾ ಎಲ್ಗಾದ್ರೂ ಕರ್ಕೊಂಡು ಹೋದಾಗ ಒಂದು ಈ ಗೇಮ್ ಇದೆ ಅಂತ ಹೇಳಿದ್ರೆ, ಜಂಪಿಂಗ್ ಗೇಮ್ ಇದೆ ಅಂತಂದ್ರೆ ಆಬ್ವಿಯಸ್ಲಿ ಅವ್ನು ಫಸ್ಟ್ ಹೋಗೋದೇನೆ ಅದಕ್ಕೆ. ತುಂಬಾ ಎಂಜಾಯ್ ಮಾಡ್ತಾನೆ. ಅದ್ರಲ್ಲೂ ಇನ್ನೂ ಜಾಸ್ತಿ ಜನ ಮಕ್ಳಿದ್ರು ಅಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾನೆ, ಭಯ ಪಡೋದಿಲ್ಲ, ಆರಾಮಾಗಿ ಆಟ ಆಡ್ತಾನೆ. ಅದು ಒಂದ್ರಲ್ಲೇ ಅವ್ನು ಚೆನ್ನಾಗಿ ಆಟ ಆಡೋದು.
ಧೈರ್ಯ ಮಾಡಿ ಹೋಗ್ತಾನೆ. ಬಂದು ಸ್ವಲ್ಪ ಏನೋ ಗಟ್ಟಕ್ಕೂ ಭಯನೇ. ವಾಯ್ಸ್ ಹೆಂಗ್ ಕೇಳಿಸ್ತಿದೆ ಅಂತ ಗೊತ್ತಿಲ್ಲ, ಕೈ ಎತ್ತಿದ್ರೆ ಒಳ್ಳೇದು. ನಮ್ಮ ಮೋಲಿ ಅಲ್ಲಿಂದ ಸ್ಮೈಲ್ ಮಾಡ್ತಾಳೆ. ಇಲ್ಲಿ ಒಂದಿಬ್ರು ನಮ್ಮನೆ ನೋಡಿ ಏನ್ ಮಾತಾಡ್ತಾರೆ ಅಂತ ನೋಡಿ. Okay, thank you. ಹೌದು. ಏನ್ ಅಂತ ಏನ್ ಫಾಸ್ಟ್ ಏನ್ ಇರ್ಲಿಲ್ಲ, ಅಂತ ಏನ್ ಫಾಸ್ಟ್ ಏನ್ ಇರ್ಲಿಲ್ಲ ನನಗೆ.
ಏನು ಮಾತಾಡ್ಲಿವ ಸುಮ್ಮನೆ ಹಿಡ್ಕೊಂಡ್ ಕೂತಿದ್ದೆ ಆಗ್ಲಿಂದ.
ಮಾತಾಡ್ದೆ ಮಾತಾಡ್ದೆ.
ಆ ಕೇಳ್ಕುದೇನೋ ಗೊತ್ತಿಲ್ಲ.
ಇವ್ನು
ನೋಡಿ, ಅವಳು ಹೋಗಿದ್ದಕ್ಕೆ ಇಷ್ಟವರೆಗೂ ವಿಡಿಯೋ ಮಾಡ್ದು ಗೈಸ್. ಒಂದ್ thanks ಅನ್ನ ಹೇಳೋದಿಲ್ಲ ಅವ್ರಿಗೆ. ನಮ್ಗೆ ನಮ್ಮ ಹಸ್ಬೆಂಡ್ ಆಗೋಗಿರೋದು ಅದ್ ತಗೊಳಕ್ಕೆ ಕ್ಯೂ ನಿಂತ್ಕೊಳಕ್ಕೆ ಇನ್ನೂ ಬಂದಿಲ್ಲ. ಏನ್ ಮಾಡುದು?
ಮೂಲ್ಯ ರುಬ್ಬಿಡ್ತವಳೆ. ಯಾವ್ದ್ ಹೆಂಗಾರ ಆಗ್ಲಿ ಮೊದ್ಲು ತಿನ್ಬೇಕು ನಾನು. ನಮ್ಮ ಮಮ್ಮಿನೂ ತಿಂತೈತೆ ಪೊಟ್ಯಾಟೊ ಟ್ವಿಸ್ಟರ್. ನಾನ್ ಸ್ವಲ್ಪ ತಿನ್ಬಿಟ್ಟು ನಮ್ಮ ಮಮ್ಮಿ ಕೊಟ್ಟೆ. ಲೈ, ಬಾಯ್ ಮುಚ್ಕೊಂಡಿರು. ನಮ್ಮ ಮೌಲ್ಯ ಬೇರೆ ನೋಡ್ ಕಮೆಂಟ್ ಮಾಡ್ತಾವಳೆ. ನಾನ್ ಹೆಂಗ್ ಕಾಣಿಸ್ತಿದೀನಿ ಅಂತ ಮಾತ್ರ ಗೊತ್ತಿಲ್ಲ. ಹಾ, ಕರ ಕರ ಆಗ್ತೈತೆ. ನಮ್ಮ ಮೌಲ್ಯ ಗೈಡ್ ಮಾಡ್ತಾಳೆ ನನಗೆ. ಬ್ಯಾಕ್ ಕ್ಯಾಮ್ರಾದಲ್ಲಿ ವಿಡಿಯೋ ಮಾಡೋ ಅಭ್ಯಾಸ ಇಲ್ಲ, ಅದಕ್ಕೆ ಅವಳು ಗೈಡ್ ಮಾಡ್ತಾವಳೆ. ಏನ್ ಬಜ್ಜಿ ಇದು? ನನಗ್ ಮೊದ್ಲೇ ಬಿರಿಯಾನಿ ಮೇಲೆ ಹಾಕಿರ್ತಾರಲ್ಲ, ಇದನ್ನೇ ತಿನ್ನಲ್ಲ. ಗೊತ್ತಾ, ಮನೇಲಿ ಮಾಡ್ತೀವಲ್ಲ ಗುಡ್ಗಾರ, ಗುಡ್ಗಾರ ತರ ಐತೆ. ನೆಕ್ ನೋಡು. ಹಂಗೆ ಅಲ್ವಾ ಬೆಳಗ್ಗೆ ರೊಟ್ಟಿ ಮಾಡಿದ್ವಲ್ಲ. ಅಲ್ಲಿ ಮಗ್ನೆ ಮಮ್ಮಿ ತಿರ್ಗ್ಸು ಮಮ್ಮಿ ಅವನು.
ಏ ಲೂಸ್ ಆಡ್ದಂಗ್ ಆಡ್ತೀಯ ಕಣೆ. ಬೇಡ ಇದು.
ಅದ್ರ ಲಿಕ್ವಿಡ್ ಹೆಂಗ್ ಮಾ? ಲಿಕ್ವಿಡ್ ಖಾಲಿ ಆದ್ರೆ ನಾ ಚಿಕ್ಕ ವಯಸ್ಸಲ್ಲಿ ಮಾಡ್ಕೋ ಸೋಪಿ ನೀರ.
ಇದು ಹ್ಯಾಂಡ್ ವಾಶ್ ಮಾಡ್ತೀವಂತಲ್ಲ ಅದನ್ನ.
ಹೆಂಗ್ ಗೊತ್ತ, ಮಮ್ಮಿ ಇಲ್ಲ ಅಂದ್ರೆ ತಿನ್ನುವೆ ಗೋಸ.
ಹಾ, ಅದೇ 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 ಇಲ್ಲ ಇದು.
ಅಯ್ಯೋ, ಇಲ್ಲ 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 ಇಲ್ಲ, ಹೊಡಿಯಕ್ ಹೋಯ್ತೈತೆ ಹುಡುಗಿ.
ಅಳ್ಬಾರ್ದು ಅಲ್ಲಿ.
ತಾಯಿ ಇದನ್ನ ನಮ್ಮ ಓನರ್ ಆಡು ಒಂದ್ ಸೋಪ್ ಹಾಕೊಳ್ಳೋದು, ಒಂದು ಜ್ಯೂಸ್ ಮಾಡ್ಕೊಳ್ಳೋದು.
ಅಲ್ಲಿ ಬಾಲ್ ತರ ಅಂತ.
ಆನೆ ಮಾಡಿಲ್ಲ ನಾನು. ಮುಗೀತು, ಹೋಗ್ತಾ ಇದೀವಿ. ನಮ್ ಬಂಗಾರಿ ಮುಂದೆ ಓಡೋಗೈತೆ. ಬಿದ್ದ ಬಿದ್ದ, ಸರಿ ಬಿದ್ದ. ಏನೇನೋ ತಿನ್ನೋದು ಅಂತೆಲ್ಲ ತಗೊಂಬತ್ತಿ.
ದಡ್ಡನ್ ಬಿದ್ದು ದುಡ್ಡು ತಗೊಳದೆ ನಾನು. ಗೈಸ್, ಏನ್ ಗೊತ್ತಾ ಗೈಸ್, ಇನ್ನೆಲ್ಲ ಫುಲ್ ಸ್ಮೂತಿ ಸ್ಮೂತಿ ಆಗಿದೆ. ಆ, ಇದು ಇದು ಒಂದು ಏನೋ ಕ್ಯಾಂಡಿದಂತೆ, ಅದೊಂದ್ ತಗೊಂಡೆ.
ಇದು ಪಲಾವ್ ಮಾಡಕ್ಕೆ ಈ ತರ
ಸಂಸಾರ ಗಿತ್ತಿ. ಇದು ಟ್ವೆಂಟಿ ರುಪೀಸ್, ಇದೆಲ್ಲ ಟ್ವೆಂಟಿ ಟ್ವೆಂಟಿ ರುಪೀಸ್ ಅಂತ ಹೇಳಿ ಮೂರ್ ತಗೊಬಂದ್ವಿ.
ಕಬ್ಬಿನಲ್ಲಿ ಕುಡಿದ್ರೆ ಗಾಯ್ಸ್ ಎಷ್ಟು
ತರ್ಟಿ ರುಪೀಸ್.
ಗಾಯ್ಸ್, ಫೈನಲಿ ಹೊರಗಡೆ ಹೋಗ್ತಾ ಇದೀವಿ.
ಅಣ್ಣ, ಇವ್ಳು ಎಂತ ತಳ್ಳಿ ಇಡ್ತಾಳೆ. ನಾನಿವಾಗ ಕಲರ್ಫುಲ್ ಆಗ್ತೀನಿ, ಯಾಕೆ ಹೇಳಿ? ಸಿ, ನಾನು ಹಿಂದೆ ಏನೇನ್
ನಮ್ ಕಡೆ.
ನಮ್ ಪಾಪ ಮೌಲ್ಯ ಆಯ್ತು. ನಾನು ಪಾಪನ್ ಹಿಡ್ಕಂಡಲ್ಲ, ಯಾರಿದು ನಮ್ ಕಡೆಯವ್ರ ಅಂತ ನೋಡ್ತಾನೆ. ಗಾಡಿ ಎಲ್ಲೈತಲ್ಲ? ಗೈಸ್, ಏನ್ ಗೊತ್ತಾ, ಯಾರು ಅಂತ ಗೊತ್ತಿಲ್ಲ. ಗರ್ಲ್ಸ್ ಸೇಫ್ಟಿ ಸೇಫ್ಟಿ ಅಂತಾರೆ, ಆಗ್ಲಿಂದ ನಮ್ಮನೇ ನೋಡ್ತಾನೆ. ಏ, ನನ್ ಫೇಸೇ ಕಾಣಿಸ್ತಿಲ್ಲ ಅನ್ಸುತ್ತೆ. ಇವಾಗ ಕಾಣಿಸ್ತಿದ್ಯಾ ಮೌಲ್ಯ?
ಅಮ್ಮ, ಎಲ್ಲಿ ನಿಲ್ಸಿದ್ರಮ್ಮ?
ಅದಕ್ಕೆ ಗರ್ಲ್ಸ್ ಸಿಂಗಲ್ ಸಿಂಗಲ್ ಆಗಿರ್ಬೇಡಿ ಅನ್ನೋದು ಏನಕ್ಕೆ ಹೇಳಿ? ಅವ್ನ ಆಗ್ಲಿಂದ ನಮ್ಮನ್ನೇ ನೋಡ್ತಾನೆ, ವಿಡಿಯೋ ಮಾಡ್ತಿದ್ದಡ್ರಿ ಅಂತ. ಚೂರು ಅಲ್ಲಿ ಸೊ ಲಾಸ್ಟ್ ಅಲ್ಲಿ ಕಾಣಿಸ್ತಾ ಇದಾರಲ್ಲ, ಅವ್ರೇನ ಅವಾಗ್ಲಿಂದ ನಮ್ಮನ್ನೇ ನೋಡ್ತಾವ್ರೆ, ಏನಕ್ಕೆ ಅಂತ ಗೊತ್ತಿಲ್ಲ. ಬಟ್ I don't care, ಯಾಕಂದ್ರೆ ನಮ್ಗೆ ಎಲ್ಲ ಜೊತೆಲೇ ಇದೀವಿ ನಾವು. ಹಾಗಾಗಿ ನಾವ್ ಅಪ್ಪ ಬರೋದ್ ಇನ್ನ ಅರ್ಧ ಗಂಟೆ ಲೇಟ್ ಆಗುತ್ತಂತೆ, ಅದಕ್ಕೇನೆ ಇಲ್ಲೇ ವೇಟ್ ಮಾಡ್ತಾ ಇದೀವಿ. ಇಲ್ಲೇ ಈಗಲ್ ಇಲ್ಲೇ ಇದೆ ನೋಡಿ ಫ್ರಂಟ್ ಅಲ್ಲಿ. ಅದು ಫುಲ್ ಕಂಪ್ಲೀಟ್ ಚಕ್ಲ ಬಕ್ಕ ಹಾಕೊಂಡ್ ಕುತ್ಕೊಂಡು ವೇಟ್ ಮಾಡ್ತಾ ಇದೀವಿ.
ನನ್ ಪಾಪಕ್ ಅದಕ್ಕೆ ನಾನ್ ಶೂ ತರದ್ ನಾನು. ಶೂ ಹಾಕೊಂಡ್ರೆ ಶೂ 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 ಆದ್ರೆ ಬಿಚ್ಚಕಲ್ಲ.
ಶೂಸ್ ಆದ್ರೂ ಹಾಕತಾನ ಅವನು. ಇಷ್ಟೇ ಗಾಯ್ಸ್ ಎಕ್ಸಿಬಿಷನ್.
ಅಂದ್ರೆ ಅದೊಂದು ತಿನ್ನೋದು ಮತ್ತೆ.
ಈ ವಿಡಿಯೋ ಏ ಬೋರಿಂಗ್ ಆಗಿತ್ತು. ಲಾಸ್ಟ್ ಟೈಮ್ ಹೋದಾಗ ಚೆನ್ನಾಗಿತ್ತು. ಅಪ್ಪರ ಆಟಗಳಿದ್ದು ಇದ್ರಲ್ಲಿ ಎಂತದು ಇಲ್ಲ, ಬೋರಿಂಗ್ ಬರೋರೆಲ್ಲಾರುನು.
ಎಲ್ಲ ಹತ್ತುವಳೆ ಚೆನ್ನಾಗಿತ್ತವ, ನೀನ್ ಆಟ ಆಡ್ದೆಲ್ಲ ಅದು.
ಹ್ಮ್ ಆಡ್ಬೇಕಿತ್ತು ಡಿಸ್ಕೋ ಡಿಸ್ಕೋದಲ್ಲಿ.
ಅಯ್ಯೋ ಅಯ್ಯೋ.
ಇಷ್ಟೇನೆ ಎಕ್ಸಿಬಿಷನ್, ಇನ್ನೇನಿಲ್ಲ. ಸ್ವಲ್ಪ ಪರ್ಚೇಸ್ ಮಾಡಿದ್ವಿ. ಅಮ್ಮ ಎಲ್ಲಿಟ್ಟಮ್ಮ?
ಬರೋ.
ಮೌಲ್ಯ ತಗೊಂಡು ಹೋಗಿದ್ದಾಳೆ. ಅದೆಲ್ಲ ತೋರಿಸ್ತೀನಿ ವಿಡಿಯೋನ. ಆದ್ರೆ ಇಲ್ಲ ಅಂತ ಅಂದ್ರೆ ಇದನ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ಯಾರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. Bye, thank you.